ನಾವು
ಏನಿದು ಹೆರಗ್ತಿರೋದು ನೀವು?
ಇದು ಗದ್ದೆ ಮಾವಿನಕಾಯಿ ಅಂತ.
ಹಾಂ.
ಈ ಥರ ಇರುತ್ತೆ ನೋಡಿ.
ಗದ್ದೆ ಮಾವಿನಕಾಯಿನಾ?
ಹಾಂ, ಇದು ಮಾವಿನಕಾಯಿ ಪರಿಮಳ ಇರುತ್ತೆ ಸೊಪ್ಪು.
ಆ ಪರಿಮಳಕ್ಕೆ ಆ ಥರ ಗದ್ದೆ ಮಾವಿನಕಾಯಿ ಅಂತ.
ಹಾಂ, ಗದ್ದೆ ಮಾವು ಅಂತಾನೆ ಕರೀತಾರೆ. ಇದ್ರಲ್ಲಿ ತಂಬುಳಿ, ಸಾಂಬಾರು, ಚಟ್ನಿ.
ಹ್ಞೂ, ಏನು ಉಪಯೋಗ? ಹ್ಞೂ. ಯಾವ ಥರ ಮಾಡೋದು ಅದನ್ನು?
ಇದನ್ನು ತುಪ್ಪದಲ್ಲಿ ಒಂಚೂರು ಹುರಿದು ಮಾವಿನಕಾಯಿ ಚಟ್ನಿ ಥರನೇ ಹಸಿಮೆಣಸೆಲ್ಲ ಹಾಕಿ ಚಟ್ನಿ ಮಾಡೋದು.
ಹ್ಞೂ. ಆ ಥರ. ಹ್ಞೂ.
ಇದು ವಿಶೇಷ ನೋಡಿ, ಇದು ಭಾರಿ ಏನೇ ಒಂದು ಇದಿಲ್ಲದೆ ಬೆಳೆದಿರುತ್ತೆ. ಇಲ್ಲಿದೆ ನೋಡಿ ಇದು, ಇದೆಲ್ಲ ಗದ್ದೆ ಮಾವೇ ಇದು.
ಹ್ಞೂ.
ಇದರಲ್ಲಿ ಎರಡು ಥರ ಇರುತ್ತೆ, ಕೆಂಪು ಒಂದು, ಬಿಳಿ ದಂಟು ಅಂತ.
ಹ್ಞೂ.
ಕೆಂಪು ದಂಟು ಇಲ್ಲಿದೆ ನೋಡಿ, ಇಲ್ಲಿದೆ ಕೆಂಪು ದಂಟು.
ಕೆಂಪು ದಂಟು, ಹಾಂ.
ಹಾಂ,
ಏನು ವ್ಯತ್ಯಾಸ ಅವೆರಡು?
ಅದು ವ್ಯತ್ಯಾಸ ಏನಿಲ್ಲ, ಪರಿಮಳ ಅದೇ, ಒಂದು ಕೆಂಪು ಒಂದು ಇದು ಅಂತ.
ಹ್ಞೂ. ಅಲ್ಲ, ಇದೇ ಟೈಮಿಗೆ ಸಿಗೋದಾ?
ಯಾವುದೇ ನೀವು ಸಸ್ಯ ತಗೊಳ್ಳಿ, ಎರಡು ಜಾತಿ ಇದ್ದೇ ಇರುತ್ತೆ, ಒಂದು ಕೆಂಪು ಒಂದು ಬಿಳಿ ಅಂತ.
ಹ್ಞೂ. ಬೆಳೆದು
ಈಗ ನೆಲ್ಲಿಲ್ಲೂ ಅಷ್ಟೇ ಕೆಂಪು ಬಿಳಿ ಅಂತಿರುತ್ತೆ.
ಇದು ಇಲ್ಲ. ಈ ಗದ್ದೆ ಮಾವಿನ ಯಾವಾಗ ಯಾವಾಗ ಸಿಗ್ತದೆ ಇದು? ಈ ಗದ್ದೆ ಕೊಯ್ಲಲ್ಲಿ ಅಷ್ಟೇ,
ಇದೀಗ ಗದ್ದೆ ಕೊಯ್ಲಲ್ಲಿ ಮಾತ್ರ ಸಿಗೋದು, ಮತ್ತು ಈ ಥರ ಕಂಪ ನೀರಿರೋ ಗದ್ದೆಯಲ್ಲಿ ಮಾತ್ರ ಇರುತ್ತೆ.
ಕಂಪದ ಗದ್ದೆಲೆ.
ಇದು ತಂಬುಳಿ ಮಾಡಿದ್ರೆ ಭಾರಿ ಚೆನ್ನಾಗಾಗುತ್ತೆ ಚಟ್ನಿ.
ತಂಬುಳಿ, ಚಟ್ನಿ, ಮತ್ತು
ಸಾಂಬಾರಿಗೆ ಬೇಕಾದ್ರೆ ಹಾಕ್ಬೋದು, ಪರಿಮಳ ಆಗುತ್ತೆ ಅಷ್ಟೇ.
ಹಾಕ್ಬೋದು. ಹಾಂ.
ಚಟ್ನಿ ಮಾತ್ರ ಭಾರಿ ಚಂದ. ನೀವು ಒಂದು ಸೇರಕ್ಕಿ ಉಣ್ಬೋದು ಅಂತ ಹಿಂದೆಲ್ಲ ಗದ್ದೆ.
ಗದ್ದೆ ಮಾವು ಅಂತ ಹೇಳೋದಾ ಇದಕ್ಕೆ?
ಹಾಂ ಹಾಂ.
ಹ್ಞೂ.